ನಾವು ಬದುಕಿರೋವರೆಗೂ ಇಂಥ ಪ್ರಧಾನಿ ನೋಡಿಲ್ಲ. ದೇವರಂಥ ಪ್ರಧಾನಿ ನಾನು ಬದುಕಿರೋವರೆಗೂ, ನಾನು ಆಲ್ರೆಡಿ ನನ್ನ ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ. ನಾನು ಉಸಿರಿರೋವರೆಗೂ ಮೋದಿಗೆ ಮತ.
ಅಂದ್ರೆ ಮೋದಿನೇ ಬಲ್ರಿ, ಯಾಕಂತಂದ್ರೆ ಅವು ಭಾಳ ಒಳ್ಳೆಯ ಕೆಲಸ ಮಾಡಿದಾನೆ. ಮತ್ತು
2014ಕ್ಕೆ ಹಿಂದ್ಗಡೆ ಇದ್ದ ದೇಶ ನೋಡ್ರಿ, ಈಗ 2014ರಿಂದ 2023ಕ್ಕೆ ಬಂದಿದ್ದೆವು. ಈಗಿರೋ ದೇಶ ನೋಡಿ ಡಿಫ್ರೆಂಟ್ ಟೇಸ್ಟ್ ಅದ ಅಂಬೋದು ತಮಗೆಲ್ಲರಿಗೂ ಗೊತ್ತೇ ಅದ.
ನಮಗೆ ಮೋದಿ ಇನ್ನೊಂದು ಸಾರಿ ಬರಬೇಕು ಸರ್. ಅವರು ಅವರಲ್ಲಿ ಇರೋದು ಗತ್ತು ಯಾರ ಹತ್ರ ಇಲ್ಲ. ನಮ್ಮ ದೇಶ ಉಳಿಸೋಕೆ ಅವ್ರು ಬಿಟ್ಟರೆ ಇನ್ನು ಯಾರು ಇಲ್ಲ.
ಮುಂದೆ ಚುನಾವಣೆ ಬರ್ತಾ ಇದೆ 24, ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ ನಿಮಗೆ?
BJP.
ಯಾಕಂಗೆ?
BJP ಬಂದ್ರೆ ನಮ್ಮ ದೇಶ ಉದ್ಧಾರ ಆಗ್ತದೆ.
ಅಂದರೆ ಕಾಂಗ್ರೆಸ್ ಅವರು ಅಂದರೆ INDIA 25 ಪಕ್ಷಗಳು ಸೇರಿ ಬಂದರೆ ಉದ್ಧಾರ ಆಗಲ್ವಾ?
ಅವ್ರು ಬಂದ್ರೆ ಭೀ ವೇಸ್ಟ್.
ಸರ್, ಈಗಿನ ಜನ್ರೇಷನ್ ನೋಡಿದ್ರೆ ಈಗ ಹೇಳ್ತಾರೆ ಮೋದಿ ಇಂಪ್ರೂವ್ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಕೂತ್ಕೊಂಡು ನಾನು ನಮ್ಮೂರಿಗೆ 5,000 ರೂಪಾಯಿ ಫೋನ್ಪೇ ಮಾಡ್ಬೋದು. ಅದು ಯಾರು ಮಾಡೋಕ್ಕಾಗುತ್ತೆ ಈಗ? ಅದೇ ಅಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಗ್ಯಾಸು ನಾವು ಮೊದಲು ಎಲ್ಲೆಲ್ಲೋ ಹೋಗಿ ಅಲ್ಲೇ ಬುಕ್ ಮಾಡಿ ಎತ್ಕೊಬರ್ಬೇಕಿತ್ತು, ನಮ್ಮ ಮನೆ ಬಾಗಿಲು ಬರುತ್ತೆ ಸರ್. ಇದಕ್ಕಿಂತ ಇಂಪ್ರೂವ್ಮೆಂಟ್ ಇನ್ನು ಹೆಂಗೆ ಮಾಡ್ತಾರೆ ಹೇಳಿ?
ಅವ್ರು ಬಂದಾದ ಮೇಲೆ ನಮ್ಮ ಇಂಡಿಯಾ ಸ್ವಲ್ಪ ಇಂಪ್ರೂವ್ ಆಗಿರೋದು, ಒಳ್ಳೆ ಸ್ಥಾನಕ್ಕೆ ತಂದಿದ್ದಾರೆ ಇಂಡಿಯಾನ, ಅದಕ್ಕೆ ಹೇಳ್ತೀನಿ ನಾನು.
ನಾವು ಬದುಕಿರೋವರೆಗೂ ಇಂಥ ಪ್ರಧಾನಿ ನೋಡಿಲ್ಲ. ದೇವರಂಥ ಪ್ರಧಾನಿ ನಾನು ಬದುಕಿರೋವರೆಗೂ, ನಾನು ಆಲ್ರೆಡಿ ನನ್ನ ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ. ನಾನು ಉಸಿರಿರೋವರೆಗೂ ಮೋದಿಗೆ ಮತ. ಹೆಂಗೆ ಗೊತ್ತಿಲ್ಲ ಅಂಥ ಮನುಷ್ಯನಲ್ಲಿ ನನಗೇನೋ ಒಂದು ಭಕ್ತಿ ಅವ್ರ ಮೇಲೆ. ಸುಮ್ಮನೆ ಅಲ್ಲಿ ಬಸ್ ಮೇಲೆ ಅದೇನೋ ನುಡಿದಂತೆ ನಡೆದಿದ್ದೀವಿ, ನುಡಿದಂತೆ ನಡೆದಿಲ್ಲ ಅವರು. ನುಡಿದಂತೆ ಅವ್ರು ರೋಲ್ ಕಾಲ್ ಮಾಡಿ ತೆಲಂಗಾಣ ಗೆಲ್ಸ್ಕೊಂಡ್ರು. ಇಲ್ಲೆಲ್ಲ ದುಡ್ಡು ಲೂಟಿ ಹೊಡೆದು ತೆಲಂಗಾಣ ಗೆಲ್ಸ್ಕೊಂಡಿದ್ದಾರೆ. ಆ ಥರ ಮಾಡ್ತಾಯಿದ್ದಾರೆ ಅಷ್ಟೇ. ಅವ್ರು ಎಷ್ಟು ಬೇಕೋ ಅಷ್ಟು.
ಅಂದರೆ ಈಗ ನೀವು ತೆಲಂಗಾಣ ಬಗ್ಗೆ ಮಾತಾಡಿದಕ್ಕೆ ಇನ್ನು 3 ಸ್ಟೇಟಲ್ಲಿ ಕಾಂಗ್ರೆಸ್ ಅವ್ರು ಸೋತೋಗಿದ್ದಾರೆ. ಸೊ ಅಲ್ಲೆಲ್ಲೋ ಫ್ರೀ ವರ್ಕ್ ಆಗಿಲ್ಲ ಅಂತ ನಿಮ್ಗೆ ಅನ್ಸುತ್ತಾ?
ಫ್ರೀ ವರ್ಕ್ ಆಗಿಲ್ಲ ಅಂತಲ್ಲ, ಮೋದಿ ಅಲೆ ಇತ್ತು ಆ ಕಡೆ. ಮೋದಿ ಒಂದು ನಾನು ಗ್ಯಾರಂಟಿ ಅಂತ ಅವ್ರು ಅನೌನ್ಸ್ ಮಾಡಿದ್ರು, ನನ್ನ ಗ್ಯಾರಂಟಿ ಅಂತ ಅವರು ಅನೌನ್ಸ್ ಮಾಡಿ ಅದ್ರ ಮೇಲೆ ಗೆದ್ದಿದ್ದಾರೆ. ಒಳ್ಳೆ ಕೆಲಸಗಳನ್ನ ಮೋದಿಜಿ ಮಾಡೋರೆ. ಈಗ ಚೈನಾನ ಎದುರಾಕೊಳ್ಳೋಕ್ಕಾಗುತ್ತಾ? ಅಂಥದ್ದೆಲ್ಲ ಮಾಡಿದ್ದಾರೆ ಮೋದಿಜಿ. ಅವ್ರಿಗೋಸ್ಕರ ನಾವು ಇಷ್ಟು ಮಾಡಿಲ್ಲ ಅಂದ್ರೆ, ನನ್ನ ಒಂದು ಓಟ್ ಹಾಕಿಲ್ಲ ಅಂದ್ರೆ ಏನು ಪ್ರಯೋಜನ ಬಂತು? ನಾವಂತೂ ಅವ್ನು ಫ್ರೀ ಅವ್ನ ಮ್ಯಾಲಿಂದ ಕೆಳಗೆ ಸೋದ್ರು ನಮ್ಮ ಓಟ್ ಮೋದಿಗೇನೆ, ನಮ್ಮ ಉಸಿರಿರೋರ್ಗೂ ಮೋದಿಗೇನೆ.
ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ?
ನಮಗೆ ಮೋದಿ ಇನ್ನೊಂದು ಸಾರಿ ಬರಬೇಕು ಸರ್. ಅವರು
ಯಾಕೆ ಹಂಗ ಅನ್ಸುತ್ತಮ್ಮ?
ಅವರು ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ತಾಯಿದ್ದಾರೆ. ಅವ್ರದ್ದು ಹೇಳಲ್ವಾ ಎಲೆಮರೆ ಕಾಯಿ ಅಂತ, ಆ ಥರ ಸರ್. ಅವ್ರು ಮಾಡ್ತಾ ಇರೋದು ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ಬೇರೆ ಬೇರೆ ಪಕ್ಷದವ್ರು ಹೇಳ್ತಾರೆ ಹಾಗೆ ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಮಾಡಿದ್ದಾರೆ, ಮಾಡಿ ತೋರಿಸಿದ್ದಾರೆ, ಯಾರಿಗೂ ಅನುಭವ ತಗೊಂಡಿದ್ದಾರೆ, ಅವ್ರಿಗೆ ಗೊತ್ತಿದೆ, ಅವರು ಹೇಳ್ತಾರೆ ಸರಿಯಾಗಿ.
ನಮಗೂ ಮೋದಿಯವರು ಪ್ರಧಾನಿ ಆಗಬೇಕು ನೆಕ್ಸ್ಟು.
ಅವರಲ್ಲಿ ಇರೋದು ಗತ್ತು ಯಾರ ಹತ್ರ ಇಲ್ಲ. ನಮ್ಮ ದೇಶ ಉಳಿಸೋಕೆ ಅವ್ರು ಬಿಟ್ಟರೆ ಇನ್ನು ಯಾರು ಇಲ್ಲ.
ಸೆಂಟ್ರಲಲ್ಲಿ BJPನೇ ಫೇವರ್ ಚೆನ್ನಾಗಿದೆ.
25 ಪಕ್ಷಗಳು ಸೇರಿ ಒಂದೇ ಮಾಡಿ ಅವ್ರು ಕೆಲಸ ಮಾಡಲ್ಲ.
ಅವ್ರು ನಾಮಕೆ ವಾಸ್ತೆ ಮಾಡಿದಾರೆ ಅವರು.
ಮತ್ತೊಂದು ಏನಿಲ್ಲ, ಅವರು ಬರೋದೂ ಇಲ್ಲ ಬಿಡೋದೂ ಇಲ್ಲ. ಅವ್ರ ನಾಮಕೆ ವಾಸ್ತೆ. ಅವ್ರಿಗೆ ಮಾತಾಡೋದಕ್ಕೆ ಬರಲ್ಲ. ಫಸ್ಟ್ ಆಫ್ ಆಲ್ ಆಗಿ ಮೈಕ್ ಮುಂದ್ಗಡೆ ಬಂದರೆ ಮಾತಾಡೋದಕ್ಕೆ ಬರಲ್ಲ. ಅಂಥವ್ರು ಪ್ರೈಮ್ ಮಿನಿಸ್ಟರ್ ಆದರೆ ನಮ್ಮದು ಗತಿ ಏನಾಗ್ತದೆ ಅಂತೇಳಿ ತಿಳ್ಕೊಳ್ರಿ ಎಲ್ಲರೂ ಅಂತ ಹೇಳೋದಷ್ಟೇ.
ಕೇಂದ್ರ ಚುನಾವಣೆಯಲ್ಲಿ ಈಗ ನೋಡಿ ವಿಶ್ವಗುರು ಅನ್ನಿಸ್ಕೊಂಡಿರೋ ನರೇಂದ್ರ ಮೋದಿ ನಿಜವಾಗ್ಲೂ ಅವರು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಆಯುಷ್ಮಾನ್ ಯೋಜನೆ ಆಗ್ಬೋದು, ಆಮೇಲೆ ಇವತ್ತೊಂದು ಔಷಧಿ ಕೇಂದ್ರಗಳನ್ನ ಮಾಡಿದ್ದಾರೆ.
2014ಕ್ಕೆ ಹಿಂದ್ಗಡೆ ಇದ್ದ ದೇಶ ನೋಡ್ರಿ, ಈಗ 2014ರಿಂದ 2023ಕ್ಕೆ ಬಂದಿದ್ದೆವು. ಈಗಿರೋ ದೇಶ ನೋಡಿ, ಡಿಫ್ರೆಂಟ್ ಎಷ್ಟು ಅದ ಅಂಬೋದು ತಮಗೆಲ್ಲರಿಗೂ ಗೊತ್ತೇ ಅದ.
ಅಂದ್ರೆ ಮೋದಿನೇ ಬಲ್ರಿ, ಯಾಕಂತಂದ್ರೆ ಅವು ಭಾಳ ಒಳ್ಳೆಯ ಕೆಲಸ ಮಾಡಿದಾನೆ. ಮತ್ತು ಈ ಎಲ್ಲ ಚೈನಾದವ್ರನ್ನ ಸದ್ಯಕ್ಕೆ ಯಾರೂ ಇದ್ರ ಹಾಕ್ಕೊಂತ ಇದ್ದಿದ್ದಿಲ್ಲ ಇಷ್ಟು ದಿವಸ. ಈ ಸಲ ಇದ್ರ ಹಾಕೊಂಡು ಕಟ್ ಅವ್ರು ಕೂಟ ಪೈಪೋಟಿ ಮಾಡಿದ್ದಾರೆ. ಅವರ ಬಂದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ.
ನಮ್ಮ ದೇಶದ ಹಿತದೃಷ್ಟಿಯಿಂದ ದೇಶದ ಒಂದು ನಮ್ಮ ನೌಕಾಪಡೆ ಮತ್ತು ವಾಯುಪಡೆ, ಸೈನ್ಯ ಇದರಲ್ಲ ನಾವು ಇಟ್ಕೊಂಡು ಮತ್ತು ನಮ್ಮ ಈಗಿನ ಒಂದು ಚೈನಾ ಆಗಲಿ, ಈ ಒಂದು ನಮ್ಮ ನೆರೆ ರಾಷ್ಟ್ರ ಈ ಪಾಕಿಸ್ತಾನ ಆಗಲಿ, ಇದನ್ನೆಲ್ಲ ನೋಡಿದಾಗ ನಾವು ತುಂಬಾ ಒಂದು ಶಕ್ತಿವಂತರಾಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಮೋದಿ ಸರ್ಕಾರ ತುಂಬ ಚೆನ್ನಾಗಿ ನಡ್ಕೊಂಬಂದಿದೆ. ಮುಂದೆ ಸಹ ಮೋದಿ ಸರ್ಕಾರನೇ ಬರಬೇಕು ಅಂತ ನಮ್ಮ ಆಸೆ.